ಎಷ್ಟು ಇರ್ತಾರ ಅಂದ್ರೆ ಇಬ್ರು ಗಂಡ ಹೆಂಡತಿ ಇದ್ರಂತೂ ಊರಾಗ ಎಷ್ಟು ಜಿಪುನಿರ್ತಾವ ಗೊತ್ತ ನಿಮ್ ಇಬ್ರು ಗಂಡ ಹೆಂಡತಿ ಇದ್ರಂತ ಆ ಹೆಣ್ಮಗಳು ದೇವರಿಗೆ ಉದ್ದಿನ ಕಡ್ಡಿ ಬೆಳಗ್ತಿದ್ಲಂತ ಒಂದು ಜತಿ ಉದ್ದಿನ ಕಡ್ಡಿ ಐತೆ ಅಂತ ತಿಳ್ಕೊರಿ ಎಷ್ಟು ದಿನ ಮಾಡ್ತೀರಿ ಎಷ್ಟು ದಿನ ಮಾಡ್ತೀರಿ ಒಂದಿನ ಅವಾಗ ಹಚ್ಚಿಟ್ಟು ಹೊಕ್ಕಿರಿ ಇನ್ನೊಂದು ತಾಸಿಗೆ ಎಲ್ಲ ಮುಗಿದಿರ್ತೈತಿ ಕಲ್ತ್ಕೋಬೇಕಿಂತಾವ ನೀವೆಲ್ಲ ಆಕಿ ಒಂದ್ ಜೊತೆ ಉದ್ದಿನ ಕಡ್ಡಿಯನ್ನು ಮೂವತ್ತು ದಿನ ಅಂತ ಇಂಥವೆಲ್ಲ ಟ್ರಿಕ್ಸ್ ಕಲ್ಕೋಬೇಕು ನೀವು ಪ್ರವಚನಕ್ಕೆ ಬಂದಾಗ ಹೆಂಗ್ರೀ ಅಜಾರ ಏನಿಲ್ಲ ಉದ್ದಿನ ಕಡ್ಡಿ ಹಾಸ್ತಿದ್ಲು ಹಿಂಗೆ ಬೆಳಗ್ತಿದ್ಲು ಹೋಗು ಮುಂದಾಗ ಬಾಡಿಗೆ ಚುಚ್ಚ ಅಂದ್ರೆ ಮುಗಿದು ಹೋಯ್ತು ಮೂವತ್ತು ದಿನ ಯಾಕೆ ಅರವತ್ತು ದಿನನೂ ಬರ್ತೈತಿ ಮುಗಿಯ ಮಠ ಆಕೆಯೇ ಮನೆಯಾಗ ಒಂದು ಇತ್ತಲ್ಲ ಗಾಂಡ ಅದೂ ಇದಕ್ಕಿಂತ ಜೀಪನ ಅವ ದೇವ್ರ ಪೂಜೆ ಮಾಡೋದು ಕಾಯಕ ಅವಂದು ಬೆಳಗಿಂದ ಜಾವ ಅವಂದು ಡ್ಯೂಟಿ ಹಂಚ್ಕೊಂಡಿರ್ತಾರ ನೋಡ್ಬೇಕು ನೀವು ಮನ್ಯಾಗ ಹೊರಗಿಂದ ನಾ ಕಸ ಹೊಡೆದು ಒರೆಸ್ತೀನಿ ಒಳಗಿಂದ ನೀ ಕಸ ಹೊಡೆದು ಒರಿಸಿ ಹೋಗಿ ಕಡ್ರಿ ಅಂತ ಹೇಳಿ ಇದು ಬೆಳಗ್ಗೆ ಎದ್ದ ತಕ್ಷಣ ಒಂದು ಲುಂಗಿ ಮ್ಯಾಲೆ ಕಟ್ಕೊಂಡು ಕಸ ಹೊಡಿತೀರ್ತೈತಿ ನೋಡ್ಬೇಕು ನೀವು ಭಾರಿ ಜನ ಕಸ ಹಿಡಿತೀರ್ತಾನಿವ ಇವ ಪೂಜೆ ಮಾಡಿ ಪಣತೆಗೆ ಎಣ್ಣೆ ಹಾಕಿರ್ತಾರಲ್ಲ ಈಟ ಗಿಂಡೆ ಅಂದ ಅದನ್ನ ಅವನು ಮೂವತ್ತು ದಿನ ಮಾಡ್ತಿದ್ದ ಏನು ಹೀಂಗ ದೇವ್ರಿಗೆ ಬೆಳಗ್ತಿದ್ದ ಕೈ ಮುಗಿತಿದ್ದ ಬರು ಮುಂದಾಗ ಹಿಂಗ ಮಾಡಿ ಬಂದ್ಬಿಡ್ತಿದ್ದ ಪಣತೆಗೆ ನೆನೆ ಮೂವತ್ತು ದಿನ ಆಯ್ತು ನಲ್ವತ್ತು ದಿನನೂ ಬರ್ತಿದ್ವಿ ಇಂಥವ್ರಿ ಇವ್ರಿಬ್ರು ಇನ್ನೊಬ್ಬರಿಗೆ ಪರರಿಗೆ ಕೊಡೋದು ಬಿಡ್ರಿ ತಮಗೆ ಜೀವನ ಜೀವನ ಚಂದ ಮಾಡ್ತಿದ್ದಿಲಿವು ಇಂಥವು ಇದ್ದು ಹುಟ್ಟಿದ್ದು ಇವ ಯಾಡ ಒಂದು ದಿನ ಹಿಂಗೇನು ಎಡೂರ ಅಂತ ಹಿಂಗೆ ಊರೈತಿದ್ರ ಮಗ್ಳು ದೊಡ್ಡ ಊರ ಅಂದ್ರೆ ಈಗ ಚಿಕ್ಕೋಡಿ ಅಂತ ಊರಿಗೆ ಒಂದು ದೊಡ್ಡ ಊರಿಗೆ ಮದ್ವೆಗೆ ಹೋಗೋದು ಬತ್ತವ ಅವ ಬಡ ವಡ ಮದ್ವಿಗ್ ಹೋದ ಬೆಳಗಿನ ಜಾವ ದೇವ್ರ ಪೂಜೆ ಮುಗಿಸಿ ಚಿಕ್ಕೋಡಿಗೆ ಅವಾಗ ಹೋಗ್ಬೇಕಂದ್ರೆ ಹಿಂಗೆ ನಡ್ಕೋತ ಹೋಗ್ಬೇಕು ಅವಾಗ ಏನು ನಡ್ಕೋತ ಮೈಲಿಗಳನ್ನಂತ ಎನಸ್ಕೋತ ಹೋಗ್ತಿದ್ರು ನಾಲ್ಕು ಮೈಲಿ ಎಂಟು ಮೈಲಿ ಅಂತೇಳಿ ನಂಗೆ ಕಾರು ಬೈಕು ಇರಲಿಲ್ಲ ನಡ್ಕೋತ ಹೋದ ಬೆಳಗಿನ ಜಾವ ತಂಪತ್ತಿನಾಗ ಹೋದ್ರ ಅಂತೇಳಿ ಹೋಗಿದ್ದ ಇನ್ನೇನು ಚಿಕ್ಕೋಡಿ ಒಳಗೆ ಎಂಟ್ರಿ ಹಾಕ ನಾ ನೋಟ್ರೊಳಗನ ಅವ್ನಿಗೆ ನೆನಪಾತ ಏನು ದೇವ್ರ ಮುಂದೆ ದೀಪ ಹರಿಸಿ ಬಂದಿಲ್ಲ ಯಪ್ಪಾ ಅನ್ಕೊಂಡ ಹಳೆ ಕೈ ಚಲ ಬಗಲಾಗಿ ಏನು ಇಟ್ಕೊಂಡಿದ್ದ ಹಳೆ ಓಡಾಕ್ ಚಲೋ ಮಾಡಿದ ಎಲ್ಲಿಂದ ಚಿಕ್ಕೋಡಿಯಿಂದ ಚಿಕ್ಕೋಡಿಯಿಂದ ಓಡಾಕಿ ಚಲೋ ಮಾಡಿದ ಇದ್ರ ಹನೇ ಬರಕ್ಕೆ ಅಲ್ಲಿ ಮದ್ವೆ ಹೋಗಿತ್ತು ಊಟ ಮಾಡಿ ಮದ್ವಿ ಅಕ್ಷತಿ ಹೋಗೋದು ಬರ್ಬೇಕಿಲ್ಲ ಮನ್ಯಾಕಿನ್ನ ದೀಪ ಆರಿಸ್ಬೇಕಂತ ಹೊಳ್ಳಿ ಓಡಾಕತ್ತೈತಿ ಹೊಳ್ಳಿ ಓಡೋಡಿ ಬಂತು ಕಟ್ಟಿ ಮೇಲೆ ಹೆಣ್ಮಗಳು ಕೂತ ಬಿಟ್ಟಿದ್ಲು ಗರ್ತಿ ಗಂಗವ್ವ ಕೂತಾ ಬಿಟ್ಟಿದ್ಲು ಯಾಕ್ರಿ ಹಿಂಗ್ಯಾಕೆ ಓಡಿ ಬಂದಿರಿ ಮೈ ನೋಡ್ರಿ ಎಟ್ಟು ತೊಯ್ದೈತಿ ಎಟ್ಟು ಬೆವರು ಬಂದೈತಿ ಎದಕ್ಕಿಟ್ಟು ಓಡಿ ಬಂದಿರಿ ಏ ಸರಿ ನೀ ಮೊದಲು ಸರಿ ಆ ಸರಿ ಈ ಕಡಿ ಸರಿ ಅಂದು ಯಾಕ ಏನಿಲ್ಲ ನಾ ಹೋಗೋ ಮುಂದಾಗ ದೀಪ ಹರಿಸಿಲ್ಲ ನೀನು ಸರಿ ಮೊದಲು ದೀಪ ಆರಿಸ್ತೀನಿ ಅಂದವ ಅಕ್ಕಿ ಅಂದ್ಲು ಸಮಾಧಾನ ತಗೋರಿ ನಿಮ್ ಹೆಂಡತಿನ ಹರ್ಷ ಕುಂತೀನಿ ಕಟ್ಟಿಗೆ ಅನ್ಲಕ್ಕಿ ಏನ್ ಮಾಡ್ಯಾಳ ಹರ್ಷ ಕುಳ ಒ ಇಂಥವ್ ಇರ್ಬೇಕು ನೋಡಿ ಅವ್ವ ನನ್ ಒಟ್ಟ ಊರಾಗರ್ಷ ಕುಳ ಇಂಥವ್ರ ಹೆಚ್ಚು ಊರಾಗ ಹರ್ಷ ಕುಂತೀನಿ ಅಂದ ಅವಪ್ಪ ಬಾಳ್ ಚಲೋ ಮಾಡಿದಿ ನಿನ್ ಕಟ್ಕೊಂಡಿಕ್ ಸಾರ್ಥಕ ಅಂದ್ಲಕ್ಕಿ ಅಂದವ ಯಾಕ ಇಟ್ ಎನ್ನಿ ಉಳ್ಸಾಳ ಇಷ್ಟ ಆಯ್ತಲ್ಲ ಅಕ್ಕಿ ಸುಮ್ಮಿರ್ಬೇಕಿಲ್ಲ ಅಲ್ರಿ ಬೆಳಗಿನ ಜಾವ ಚಿಕ್ಕೋಡಿಗೆ ಹೋಗಿರಿ ಅಲ್ಲಿಂದ ಚಿಕ್ಕೋಡಿಯಿಂದ ಇದನ್ನ ಅರಸಕ್ಕಂತ ಇಟ್ಟು ಓಡಿ ಬಂದಿರಿ ಇಟ್ಟು ಮೂರ್ ಮೈಲ್ ಹೋಗಿ ಮೂರ್ ಮೈಲ್ ಹೊಳೆ ಬಂದಿರಲ್ಲ ಮತ್ ನನಗೊಂದು ಚಿಂತೆ ಐತಿ ಐತಿ ಲಕ್ಕಿ ಏನು ಮತ್ತೆ ಇಟ್ಟು ಮೂರ್ ಮೈಲ್ ಹೋಗಿ ಮೂರ್ ಮೈಲ್ ಹೊಳೆ ಬಂದಿರ ಅಂದ್ರೆ ನಿಮ್ಗೆ ಕಾಲನ್ ಚಪ್ಪಲ್ ಇಟ್ಟು ಸೌದಿರಕಿಲ್ಲ ಅನ್ಲಕ್ಕ ಅವ್ರು ನೀ ಯಾರಿ ಶಂ ಕುತ್ತೀಯಲ್ಲ ಹಂಗಿ ಹೋಗೋ ಮುಂದಾಗ ಬರೋ ಮುಂದಾಗ ಚಪ್ಪಲು ಸವಿತಾವಂತನ ಆ ಕಡೆ ಕಡಿಕ್ಕಿ ಒಂದೊಂದು ಇಟ್ಕೊಂಡು ಬಂದೀನಿ ಅಂದವ ಇವು ಪರೋಪಕಾರಕ್ಕಾಗಿ ಬದುಕುವ ಇಂಥವು ಯಾವಾಗ್ರೆ ಬದುಕ್ತಾವ ಜೀವನ ಬಹಳಷ್ಟು ಅತಂತ್ರ ಆಗ್ಯದ ಶಾಸ್ತ್ರ ಪುರಾಣ ಪ್ರವಚನ ಯಾಕಂದ್ರ ನಮ್ಮ ಧರ್ಮದ ಹಾದಿಯಲ್ಲಿ ನಾವು ಬೆಳೆಯೋಣ ಪರ್ರಿಗೆ ಆಗೋಣ ಒಂದಿಷ್ಟು ಪರೋಪಕಾರ ಅರ್ಥಂ ಇದಂ ಶರೀರಂ ಈ ಜೀವನ ಬಂದೈತಿ ಅಂದ್ರೆ ಅದು ಪರೋಪಕಾರಕ್ಕಾಗಿ ಬಂದೈತಿ ಅನ್ನುವಂಥ ತತ್ವ ಸಿದ್ಧಾಂತಗಳನ್ನ ತಿಳ್ಕೊಳ್ಳೋದೇ ನಿಜವಾದ ಜೀವನ ನೀವು ಪರೋಪಕಾರಕ್ಕಾಗಿ ಬದುಕ್ರಿ ಯಾರು ಹಸಿವಾಗೈತೆ ಅಂದ್ರೆ ಒಂದಿಷ್ಟು ಅನ್ನವನ್ನು ಹಾಕೋದು ಯಾರಾದರೂ ನೀರಡಿಸಿ ಬಂದಾರ ಅಂದ್ರೆ ಒಂದಿಷ್ಟು ನೀರು ಕೊಡೋದು ನಿಮ್ಮ ಮಕ್ಕಳು ಸಾಲಿಗೆ ಹೊಂಟಾವ ಮಗ್ಲು ಮನೆಯನ್ನವರು ಸಾಲಿಗೆ ಹೊಂಟಿಲ್ಲ ಅಂದ್ರೆ ಅವ್ರಿಗ್ ಅದಾರ ಸಾಲಿ ಕಟ್ಟಕ ಫೀ ಇಲ್ಲ ಅಂದ್ರ ಜೀವನದೊಳಗೆ ಕಿಶೆದಾಗ ದಪ್ಪನ ಪೆಂಡಿ ಇಟ್ಕೊಂಡು ಅಡ್ಡಾಡೋ ಸೌಕಾರ ಅಲ್ಲ ಕಿಸೆದಾಗ ಐದು ನೂರು ನೋಟ್ ಇನ್ನೊಬ್ಬರಿಗೆ ಕಾಣ್ಲಿ ಅಂತ ದಪ್ಪನ ಪೆಂಡಿ ಇಟ್ಕೊಂಡು ಅಡ್ಡಾಡೋ ಸೌಕಾರ ಅಲ್ಲ ನನ್ನ ಮಕ್ಕಳ ಜೊತೆಗೆ ಆ ಮಗು ಸಾಲಿಗೆ ಹೋಗ್ಲಿ ಅಂತ ಸಾಲಿ ಫೀ ಯಾವ ಕಟ್ಟತಾನಲ್ಲ ಅವ ದೊಡ್ಡವ ಅವ ಶ್ರೀಮಂತ ಈ ಜಗತ್ತಿನೊಳಗ ಅನ್ನುವಂಥದ್ದನ್ನ ಎಷ್ಟು ಜಿಪುನ ಇರ್ತಾರ ಅಂದ್ರ ಇಬ್ರು ಗಂಡ ಹೆಂಡತಿ ಊರಾಗ ಎಷ್ಟು ಜಿಪುನ್ ಇರ್ತಾ ಗೊತ್ತ ನಿಮ್ ಇಬ್ಬರು ಗಂಡ ಹೆಂಡ್ತಿದ್ರಂತ ಆ ಹೆಣ್ಮಗಳು ದೇವರಿಗೆ ಉದ್ದಿನ ಕಡ್ಡಿ ಬೆಳಗ್ತಿದ್ಲಂತ ಒಂದು ಜೊತೆ ಉದ್ದಿನ ಕಡ್ಡಿ ಐತೆ ಅಂತ ತಿಳ್ಕೊರಿ ನೀವೆಷ್ಟು ದಿನ ಅವ ಎಷ್ಟು ದಿನ ಮಾಡ್ತೀರಿ ಒಂದಿನ ಅವಾಗ ಹಚ್ಚಿಟ್ಟು ಹೊಕ್ಕಿರಿ ಇನ್ನೊಂದು ತಾಸಿಗೆ ಎಲ್ಲ ಮುಗಿದಿರ್ತೈತಿ ಕಲ್ಕೋಬೇಕಿ ನೀವೆಲ್ಲ ಆಕೆ ಒಂದು ಜೊತೆ ಉದ್ದಿನ ಕಡ್ಡಿಯನ್ನು ಮೂವತ್ತು ದಿನ ಮಾಡ್ತಿದ್ಲಂತ್ಸ ಇಂಥವೆಲ್ಲ ಟ್ರಿಕ್ಸ್ ಕಲ್ಕೋಬೇಕು ನೀವು ಪ್ರವಚನಕ್ಕೆ ಬಂದಾಗ ಹೆಂಗ್ರಿ ಅಜ್ಜಾರ ಏನಿಲ್ಲ ಉದಿನ ಕಡ್ಡಿ ಹಾಸ್ತಿದ್ಲು ಹಿಂಗೆ ಬೆಳಗ್ತಿದ್ಲು ಹೋಗೋ ಮುಂದೆ ಬಾಡಿಗೆ ಚುಚ್ಚು ಬಿಟ್ಲಂದ್ರೆ ಮುಗಿದು ಹೊತ್ತು ಮೂವತ್ತು ದಿನ ಯಾಕೆ ಅರವತ್ತು ಬರ್ತೈತಿ ಮುಗಿಯ ಮಠ ಆಕೆಯ ಮನೆಯಾಗ ಒಂದು ಇತ್ತಲ್ಲ ಗಾಂಡ ಅದೂ ಇದಕ್ಕಿಂತ ಚಿಪ್ಪನ ಅವ ದೇವ್ರ ಪೂಜೆ ಮಾಡೋದು ಕಾಯ್ಕ ಅವಂದು ಬೆಳಗಿನ ಜಾವ ಅವಂದು ಡ್ಯೂಟಿ ಹಂಚ್ಕೊಂಡಿರ್ತಾರ ನೋಡ್ಬೇಕು ನೀವು ಮನ್ಯಾಗ ಹೊರಗಿಂದ ನಾ ಕಸ ಹೊಡೆದು ಒರೆಸ್ತೀನಿ ಒಳಗಿಂದ ನೀ ಕಸ ಹೊಡೆದು ಒರಿಸಿ ಹೋಗಿ ಕಡ್ರಿ ಅಂತ ಹೇಳ್ರಿ ಇದು ಬೆಳಗ್ಗೆ ಎದ್ದ ತಕ್ಷಣ ಒಂದು ಲುಂಗಿ ಮ್ಯಾಲೆ ಕಟ್ಕೊಂಡು ಕಸ ಹೊಡೀತಿರ್ತೈತಿ ನೋಡ್ಬೇಕು ನೀವು ಭಾರಿ ಜನ ಕಸ ಹೊಡಿತಿರ್ತಾನ ಇವ ಪೂಜೆ ಮಾಡಿ ಪಣತೆಗೆ ಎಣ್ಣೆ ಹಾಕಿರ್ತಾರಲ್ಲ ಈಟ ಗಿಂಡೆ ಅಂದ ಅದನ್ನು ಅವನು ಮೂವತ್ತು ದಿನ ಮಾಡ್ತಿದ್ದ ಏನು ಹೀಂಗ ದೇವ್ರಿಗೆ ಬೆಳಗ್ತಿದ್ದ ಕೈ ಮುಗಿತಿದ್ದ ಬರು ಮುಂದಾಗ ಹಿಂಗ ಮಾಡಿ ಬಂದ್ಬಿಡ್ತಿದ್ದ ಅಷ್ಟ ಪಣತಾಗಿ ನೆನೆ ಮೂವತ್ತು ದಿನ ಆಯ್ತು ನಲ್ವತ್ತು ದಿನನೂ ಬರ್ತಿದ್ವಿ ಇಂಥವ್ರ ಇವ್ರಿಬ್ರು ಇನ್ನೊಬ್ಬರಿಗೆ ಪರರಿಗೆ ಕೊಡೋದು ಬಿಡ್ರಿ ತಮಗ ಜೀವನ ಜೀವನ ಚಂದ ಚೆಂದ ಮಾಡ್ತಿದ್ದಿಲ್ವು ಇಂಥವಿದ್ದು ಹುಟ್ಟಿದ್ದು ಇವ ಯಾಡ ಒಂದು ದಿನ ಹಿಂಗೇನು ಎಡೂರ ಅಂತ ಊರೈತಿ ಊರೈತಿದ್ರ ಮಗ್ಳು ದೊಡ್ಡ ಊರ ಅಂದ್ರೆ ಈಗ ಚಿಕ್ಕೋಡಿ ಅಂತ ಊರಿಗೆ ಒಂದು ದೊಡ್ಡ ಊರಿಗೆ ಮದ್ವೆಗೆ ಹೋಗೋದು ಬತ್ತವ ಅವ ಬಡ ವಡ ಮದ್ವೆ ಹೋದ ಬೆಳಗಿನ ಜಾವ ದೇವ್ರ ಪೂಜೆ ಮುಗಿಸಿ ಚಿಕ್ಕೋಡಿಗೆ ಅವಾಗ ಹೋಗ್ಬೇಕಂದ್ರೆ ಹಿಂಗೆ ನಡ್ಕೋತ ಅವಾಗ ಏನು ನಡ್ಕೋತ ಎನಸ್ಕೋತ ಹೋಗ್ತಿದ್ರು ನಾಲ್ಕು ಮೈಲಿ ಎಂಟು ಮೈಲಿ ಅಂತೇಳಿ ಈಗಿನಂಗೆ ಕಾರು ಬೈಕು ಇರಲಿಲ್ಲ ನಡ್ಕೋತ ಹೋದ ಬೆಳಗಿನ ಜಾವ ತಂಪತ್ತಿನಾಗೆ ಹೋದ್ರ ಆತಂಥೇಳಿ ಹೋಗಿದ್ದ ಇನ್ನೇನು ಚಿಕ್ಕೋಡಿ ಎಂಟ್ರಿ ಹಾಕ ನಾನು ನೋಡ್ರೊಳಗನ ಅವನಿಗೆ ನೆನಪಾತು ಏನು ದೇವ್ರ ಮುಂದೆ ದೀಪ ಹರಿಸಿ ಬಂದಿಲ್ಲ ಯಪ್ಪಾ ಅನ್ಕೊಂಡ ಹಳೆ ಕೈ ಚಲ ಬಗಲಾಗಿ ಏನ್ ಇಟ್ಕೊಂಡಿದ್ದ ಹಳೆ ಓಡಾಕ ಚಾಲೋ ಮಾಡಿದ ಎಲ್ಲಿಂದ ಚಿಕ್ಕೋಡಿಯಿಂದ ಚಿಕ್ಕೋಡಿಯಿಂದ ಓಡಾಕಿ ಚಾಲೋ ಮಾಡಿದ ಇದ್ರ ಹನೆ ಬರಕ್ ಅಲ್ಲಿ ಮದುವೆಗೆ ಹೋಗಿತ್ತು ಊಟ ಮಾಡಿ ಮದ್ವಿ ಅಕ್ಷತಿ ಹೋಗೋದು ಬರ್ಬೇಕಿಲ್ ಮನ್ಯಾಗಿನ ದೀಪ ಆರಿಸ್ಬೇಕಂತ ಹಳಿ ಓಡಾಕತಿ ಹಳೆ ಓಡೋಡಿ ಬಂತು ಕಟ್ಟಿ ಮೇಲೆ ಹೆಣ್ಮಗಳು ಕೊತ್ತಾ ಬಿಟ್ಟಿದ್ಲು ಗರ್ತಿ ಗಂಗವ್ವ ಕುತ್ತಾ ಬಿಟ್ಟಿದ್ಲಿ ಯಾಕ್ರಿ ಹಿಂಗ್ಯಾಕೆ ಓಡಿ ಬಂದಿರಿ ಮೈ ನೋಡ್ರಿ ಎಟ್ಟು ತೊಯ್ದೈತಿ ಎಟ್ಟು ಬೆವರು ಬಂದೈತಿ ಎದಕ್ಕಿಟ್ಟು ಓಡಿ ಬಂದಿರಿ ಏ ಸರಿ ನೀ ಮೊದಲು ಸರಿ ಆ ಕಾಡಿಸ್ ಸರಿ ಈ ಅಂದು ಯಾಕ ಏನಿಲ್ಲ ನಾ ಹೋಗ ಮುಂದಾಗ ದೀಪ ಹರಿಸಿಲ್ಲ ನೀನು ಸರಿ ಮೊದಲ ದೀಪ ಹರಿಸ್ತೀನಿ ಅಂದವ ಅಕ್ಕಿ ಅಂದ್ಲ ಸಮಾಧಾನ ತಗೋರಿ ನಿಮ್ ಹೆಂಡತ ದಿನ ಹರ್ಷಕ್ ಕುಂತೀನಿ ಕಟ್ಟಿಗೆ ಅನ್ಲಕ್ಕಿ ಏನ್ ಮಾಡ್ಯಾಳ ಹರ್ಷ ಕೂತ ಇಂಥವ್ ಇರ್ಬೇಕು ನೋಡಿ ಅವ್ವ ನನ್ಗ ಒಟ್ಟ ಊರಾಗುತ್ತ ಇಂಥವ್ರ ಹೆತ್ಸಬೇಕು ಊರಾಗ ಹರ್ಷ ಕುಂತೀನಿ ಅನ್ಲ ಅವಪ್ಪ ಬಾಳ್ ಚಲೋ ಮಾಡಿದಿ ನಿನ್ನ ಕಟ್ಕೊಂಡಿಕ್ ಸಾರ್ಥಕ ಆತ್ನ ಅನ್ಲಕ್ಕಿ ಅಂದವ ಯಾಕ ಇಟನ್ನಿ ಉಳ್ಸಾಳ ಇಷ್ಟ ಆಯ್ತಲ್ಲ ಅಕ್ಕಿ ಸುಮ್ಮ ಇರ್ಬೇಕಿಲ್ಲ ಅಲ್ರಿ ಬೆಳಗಿನ ಜಾವ ಚಿಕ್ಕೋಡಿಗೆ ಹೋಗಿರಿ ಅಲ್ಲಿಂದ ಹೊಳೆ ಮತ್ತೆ ಚಿಕ್ಕೋಡಿಯಿಂದ ಇದನ್ನ ಅರಸಕ್ಕಂತ ಇಟ್ಟು ಓಡಿ ಬಂದಿರಿ ಇಟ್ಟು ಮೂರ್ ಮೈಲ್ ಹೋಗಿ ಮೂರ್ ಮೈಲ್ ಹೊಳಿ ಬಂದಿರಲ್ಲ ಮತ್ ನನಗೊಂದು ಚಿಂತೆ ಐತಿ ಐತಿ ಲಕ್ಕಿ ಏನು ಮತ್ತೆ ಇಟ್ಟು ಮೂರ್ ಮೈಲ್ ಹೋಗಿ ಮೂರ್ ಮೈಲ್ ಹೊಳೆ ಬಂದಿರ ಅಂದ್ರೆ ನಿಮ್ಗೆ ಕಾಲನ್ ಚಪ್ಪಲ್ ಅಂದ ಸವದಿರಕ್ಕಿಲ್ಲ ಅನ್ಲಕ್ಕ ಅವನಿ ನೀ ಯಾರ ಕುತ್ತಿಯಲ್ಲ ಹಂಗೀಗ ಹೋಗೋ ಮುಂದಾಗ ಬರೋ ಮುಂದಾಗ ಚಪ್ಪಲ್ ಸವಿತಾವಂತನ ಆ ಕಡಿ ಕಡೆ ಕಿಶದಾಗ ಒಂದೊಂದು ಇಟ್ಕೊಂಡು ಬಂದೀನಿ ಅಂದವ ಇವು ಪರೋಪಕಾರಕ್ಕಾಗಿ ಬದುಕುವ ಇಂಥವು ಯಾವಾಗರೆ ಬದುಕ್ತಾವ ಜೀವನ ಬಹಳಷ್ಟು ಅತಂತ್ರ ಆಗ್ಯದ ಶಾಸ್ತ್ರ ಪುರಾಣ ಪ್ರವಚನ ಯಾಕಂದ್ರೆ ನಮ್ಮ ಧರ್ಮದ ಹಾದಿಯಲ್ಲಿ ನಾವು ಬೆಳೆಯೋಣ ಉಪಕಾರಿ ಆಗೋಣ ಒಂದಿಷ್ಟು ಪರೋಪಕಾರಾರ್ಥ ಇದಂ ಶರೀರಂ ಈ ಜೀವನ ಬಂದೈತಿ ಅಂದ್ರೆ ಅದು ಪರೋಪಕಾರಕ್ಕಾಗಿ ಬಂದೈತಿ ಅನ್ನುವಂಥ ತತ್ವ ಸಿದ್ಧಾಂತಗಳನ್ನು ತಿಳ್ಕೊಳ್ಳೋದೇ ನಿಜವಾದ ಜೀವನ ನೀವು ಪರೋಪಕಾರಕ್ಕಾಗಿ ಬದುಕ್ರಿ ಹಸಿವಾಗೈತೆ ಅಂದ್ರೆ ಒಂದಿಷ್ಟು ಅನ್ನವನ್ನು ಹಾಕೋದು ಯಾರಾದರೂ ನೀರಡಿಸಿ ಬಂದಾರ ಅಂದ್ರೆ ಒಂದಿಷ್ಟು ನೀರು ಕೊಡೋದು ನಿಮ್ಮ ಮಕ್ಕಳು ಸಾಲಿಗೆ ಹೊಂಟವ ಮಗ್ಳ ಮನೆಯನ್ನ ಸಾಲಿಗೆ ಹೊಂಟಿಲ್ಲ ಅಂದ್ರೆ ಅವ್ರಿಗೆ ಬಡವರದಾರ ಸಾಲಿಗೆ ಕಟ್ಟಕ ಫೀ ಇಲ್ಲ ಅಂದ್ರೆ ಜೀವನದೊಳಗೆ ಕಿಸೆದಾಗ ದಪ್ಪನ ಪೆಂಡಿ ಇಟ್ಕೊಂಡು ಅಡ್ಡಾಡೋ ಸೌಕಾರ ಅಲ್ಲ ಕಿಸೆದಾಗ ಐದು ನೂರು ಇನ್ನೊಬ್ಬರಿಗೆ ಕಾಣ್ಲಿ ಅಂತ ದಪ್ಪನ ಪೆಂಡಿ ಇಟ್ಕೊಂಡು ಅಡ್ಡಾಡೋ ಸೌಕಾರ ಅಲ್ಲ ನನ್ನ ಮಕ್ಕಳ ಜೊತೆಗೆ ಆ ಮಗುನು ಸಾಲಿಗೆ ಹೋಗ್ಲಿ ಅಂತ ಸಾಲಿ ಫೀ ಯಾವ ಕಟ್ಟತಾನಲ್ಲ ಅವ ದೊಡ್ಡವ ಅವ ಶ್ರೀಮಂತ ಈ ಜಗತ್ತಿನೊಳಗನ್ನುವಂಥದ್ದನ್ನು